ಓ ಅಬ್ಬಾ ರಾಜ್ಕುಮಾರ, ಇನ್ಮೇಲೆ ನಿನಗೆ ರೋಡಲ್ಲೆಲ್ಲ ಆಟ ಆಡಬೇಡ ಅಂತ ಏನು ಹೇಳೋದಿಲ್ಲ. ಆಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಆಡು, ಆಯ್ತಾ? ಬಾಲು ಹೋದರೆ ಕೊಳ್ಳಬಹುದಯ್ಯ, ಐಬಾಲು ಹೋದರೆ ಕೊಳ್ಳಲು ಸಾಧ್ಯವೇ? ಆ <laughs> ಸಖತ್ತಾಗಿದೆ ಅಲ್ವಾ? ಅದಕ್ಕೆ ಹಿಂಗೆ ಎಲ್ಲೆಲ್ಲೋ ಏನೇನೋ ಆಗ್ಬಿಟ್ರೆ ಆಮೇಲೆ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಆಗಬೇಕಾಗತ್ತೆ, ಅರ್ಥ ಆಯ್ತಾ?
ಎಲ್ಲೆಲ್ಲ ಹೋಗಿ ಏನೇನೋ ಆಗ್ಬೇಕು ಅಂತಂದ್ರೆ?
ಅದು ದಾನ್ ದೀನ್ ಕಿ ದೀನ್ ದಾನ್ ಕಿ ಅಂತ.
ರೀ, ಇದು ಸಂಸ್ಕೃತ ಪದನಾ?
ಅಯ್ಯೋ ದಡ್ಡಿ, ಇದು ಸಂಸ್ಕೃತ ಪದ ಅಲ್ವೇ? ಸುಸಂಸ್ಕೃತವಾಗಿ ಬೆಳೆಯಪ್ಪ ಮಗನೇ ಅಂತ ಹೇಳ್ಕೊಡ್ತಾ ಇದ್ದೀನಿ ಅವನಿಗೆ. ಲೇ ಅಪ್ಪಿ, ಹುಷಾರಾಗಾಡು ಅಂತ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಆಯ್ತು ಅಂಕಲ್.
ಹ್ಞೂ.
ಅಮ್ಮ, ನಮ್ಮತ್ತೆ ಹಾಗೆಲ್ಲ ಮಾತಾಡ್ತಾರೆ ಅಂತ ನೀವು ಬೇಜಾರಾಗಬೇಡಿ. ಅವ್ರು ಇರೋದೇ ಹಾಗೆ. ಡಿಸ್ಚಾರ್ಜ್ ಆದ್ಮೇಲೆ ಮನೆಗೆ ಬನ್ನಿ.
ಇಲ್ಲಮ್ಮ, ಮಗು ಸ್ಕೂಲ್ಗೆ ರಜಾ ಹಾಕ್ಸೋದಕ್ಕಾಗಲ್ಲ. ಸಾಲದಕ್ಕೆ ಮನೆ ಬೀಗನೂ ಸರಿಯಾಗಿ ಹಾಕ್ದೆ ಬಂದಿದ್ದೀನಿ. ಇನ್ನೊಂದ್ಸರಿ ಬರ್ತೀನಮ್ಮ.
ಇವರು ಡಿಸ್ಚಾರ್ಜ್ ಆದಮೇಲೆ ಮನೇಲಿ ಕೊಡೋ ಔಷಧಿಗಳಿವು, ಹೋಗಿ ತಗೊಂಬನ್ನಿ.
ಸರಿ, ಕೊಡಪ್ಪ ಇಲ್ಲಿ.
ಅಯ್ಯೋ ನೀವಿರಿಮ್ಮ, ನೀವು ಒಳ್ಳೆ ಎಲ್ಲ ನೋಡ್ಕೋತೀನಿ, ನೀವು ತಲೆ ಕೆಡಿಸ್ಕೊಬಿಡಿ. ಮೀನಾ, ನೀನು ನನ್ನ ಜೊತೆಗೆ ಬಾರೆ. ಅದೇನು ಅಂದರೆ ಇದರಲ್ಲಿ ಏನೇನು ಬರ್ದಿದೆ ನಂಗೆ ಅಷ್ಟು ಸರಿಯಾಗಿ ಓದಕ್ಕೆ ಬರೋದಿಲ್ಲ. ನೀನು ಸ್ವಲ್ಪ ಓದ್ಕೊಂಡಿದ್ಯಲ್ಲ 10ನೇ ಕ್ಲಾಸ್ ತನಕ, ನಿನಗೆ ಚೆನ್ನಾಗಿ ಗೊತ್ತಾಗತ್ತೆ. ನಾನು ಇವಳು ಕರ್ಕೊಂಡು ಹೋಗಿ ಬರ್ತೀನಿ, ಒಂದು 2 ನಿಮಿಷ.
ಏನಪ್ಪ ಕ್ರಿಶ್, ಹೇಗಿದೀಯಾ?
ಯಾರು?
ನಾನು ಡಾಕ್ಟ್ರು ಕಣಯ್ಯ. ಬ್ಯಾಂಡೇಜ್ ಬಿಚ್ಚಣವಾ?
ಹ್ಞೂ ಅಜ್ಜಿ, ಅಮ್ಮ ಬರ್ತಾರೆ ಅಲ್ವಾ?
ಹಾಂ, ಕಟ್ಟಿ ಬಿಚ್ಚಣ ಇರಪ್ಪ. ಯಾರು ಕಾಣಿಸ್ತಾ ಇದ್ದಾರೆ?
ಅಮ್ಮ.
Good, very good. ಹಾಂ ನೋಡಿಮ್ಮ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಕಣ್ಣಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂದ್ಬಿಟ್ಟು ಐ ಡ್ರಾಪ್ಸ್ ಬರ್ದಿದ್ದೀನಿ, ಸಮಯಕ್ಕೆ ಸರಿಯಾಗಿ ಹಾಕಿ.
ಸರಿ ಡಾಕ್ಟರ್.
ಓಕೆ.
ಅಮ್ಮ, ನೀನ್ ನಿಜವಾಗ್ಲೂ ಬಂದಿದ್ಯಾ?
ದಿದೀನಿ ಕಂದ.
ಇಷ್ಟೇ ನೀನು ನನ್ನ ಅಮ್ಮ ಅಂತ ಯಾಕೆ ಇರ್ಲಿಲ್ಲ?
ಹೇಳೋ ಸಂದರ್ಭ ಇವತ್ತೂ ಬಂದಿಲ್ಲ ಕಂದ. ಅದಕ್ಕೆ ಹೇಳಿದ್ದು, ನಾನ್ ಹೇಳೋವರ್ಗೂ ನೀನ್ ನನ್ನ ಅಮ್ಮ ಅಂತ ಕರಿಬಾರ್ದು ಅಂತ. ಅರ್ಥ ಆಯ್ತಾ ಪುಟ್ಟ?
ಈಗ ಹೇಗಿದೆ ಕಂದ? ನೋವು ಕಮ್ಮಿ ಆಯ್ತಮ್ಮ?
ನೀನು ನೋಡಿದ್ರೆ ನಂಗೆ ಯಾವ ನೋವು ಗೊತ್ತಾಗಲ್ಲ.
ನೋಡ್ದ್ಯಾ ಅಮ್ಮ ಅನ್ನೋ ಪದಕ್ಕೆ ಎಷ್ಟು ಶಕ್ತಿ ಇದೆ ಅಂತ. ನೀನು ಇವನ ಅಮ್ಮ ಅನ್ನೋ ವಿಷಯನ ಯಾರಿಗೆ ಹೇಳ್ದ್ಯೋ ಬಿಟ್ಯೋ, ಆದ್ರೆ ಈ ಮಗು ನಿನ್ನ ಅಮ್ಮ ಅಂದಿದ್ದು ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಇಷ್ಟು ದಿನ ನಾನು ನಿನಗೆ ನಾನೇ ನಿನ್ನ ಅಮ್ಮ ಅನ್ನೋ ಸತ್ಯನ ಹೇಳಿರ್ಲಿಲ್ಲ.
ನಾನೇ ನಿನ್ನ ಅಮ್ಮ ಅನ್ನೋ ಸತ್ಯನ ಹೇಳಿರ್ಲಿಲ್ಲ.
ಸಾರಿ ಕಂದ.
ಸಾರಿ ಕಂದ.
ಆಸೆ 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 ಆಸೆ.